ಡಾಕ್ಟರ್ ಮಂಜುನಾಥ್ ಅಭಿನಂದನಾ ಸಮಿತಿ ಮೈಸೂರು ಇವರ ವತಿಯಿಂದ ಧನ್ಯವಾದ ಧನ್ವಂತರಿ ಪದ್ಮಶ್ರೀ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ಅಭಿನಂದನಾ ಸಮಾರಂಭವನ್ನು ನಗರದ ಕಲಾಮಂದಿರದಲ್ಲಿ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ, ಪಬ್ಲಿಕ್ ಟಿವಿ ಮುಖ್ಯಸ್ಥರಾದ ಎಚ್.ಆರ್. ರಂಗನಾಥ್, ಜಯದೇವ ಹೃದ್ರೋಗ ಸಂಸ್ಥೆಯ ವಿಶ್ರಾಂತ ನಿರ್ದೇಶಕರಾದ ಡಾಕ್ಟರ್ ಸಿ.ಎನ್. ಮಂಜುನಾಥ್, ಶ್ರೀಮತಿ ಅನಸೂಯ ಮಂಜುನಾಥ್, ಸಂಸದ ಪ್ರತಾಪ್ ಸಿಂಹ ಸೇರಿದಂತೆ ಹಲವು ಗಣ್ಯರು ಇದೇ ವೇಳೆ ಭಾಗಿಯಾಗಿದ್ದರು.
ಕೊಂಡಾಗ ಖಾಲಿ ಜೇಬುಗಳನ್ನು ನೋಡಿಕೊಂಡು ತಲ್ಲಣಿಸಿ ತಬ್ಬಿಬ್ಬಾಗುವ ಅಸಹಾಯಕರಿಗೆ ಆಸರೆಯಾದರು. ಸರ್ಕಾರಿ ವ್ಯವಸ್ಥೆಯಲ್ಲಿ ಇಂಥದ್ದೊಂದು ಪವಾಡ ಸಾಧ್ಯವೇ ಎಂದು ಪ್ರಶ್ನಿಸುವವರಿಗೆ ಎಷ್ಟೋ ಉದಾಹರಣೆಗೆ ಉತ್ತರವಾದರು. ಭಾರತದ ಮಾಜಿ ಪ್ರಧಾನಿ ಶ್ರೀ ಎಚ್.ಡಿ. ದೇವೇಗೌಡರ ಅಳಿಯಂದಿರಾದ ಡಾಕ್ಟರ್ ಮಂಜುನಾಥ್ ಆ ಇಡೀ ಕುಟುಂಬಕ್ಕೊಂದು ಕೀರ್ತಿಯ ಕಲಶವಾದರು. ಅವರ ಯಶೋಭಾಗವಾಗಿ ಪತ್ನಿ ಶ್ರೀಮತಿ ಡಾಕ್ಟರ್ ಎಚ್.ಡಿ. ಅನಸೂಯ ಅವರು ಮಂಜುನಾಥ್ ಅವರ ಸಾಧನೆಯ ರಥಕ್ಕೆ ಸ್ಫೂರ್ತಿ, ತ್ಯಾಗಗಳ ಸಾರಥ್ಯ ನೀಡಿದರು. ಈಗ ಅವರ ಪುತ್ರ ಡಾಕ್ಟರ್ ಸಾತ್ವಿಕ್ ಕೂಡ ತಂದೆಯವರ ಯಶೋಮಾರ್ಗದಲ್ಲಿ ನಡೆಯುತ್ತಿರುವುದು ಕನ್ನಡ ನಾಡಿನ ಪುಣ್ಯ. ಜಯದೇವ ಆಸ್ಪತ್ರೆಯನ್ನು ಭೌತಿಕವಾಗಿ ಅಷ್ಟೇ ಅಲ್ಲದೆ ಅದರ ಅಂತರ್ಶಕ್ತಿಯನ್ನು ವಿಸ್ತರಿಸಿ ಇಡೀ ನಾಡಿನ ಜನರ ಕೃತಜ್ಞತೆ, ಪ್ರೀತಿಗೆ ಪಾತ್ರರಾಗಿರುವ ಡಾಕ್ಟರ್ ಸಿ.ಎನ್. ಮಂಜುನಾಥ್ ಅವರ ಸುದೀರ್ಘ ಸಾರ್ಥಕ ಸೇವೆಯಿಂದ ಇದೀಗ ನಿವೃತ್ತರಾಗಿದ್ದಾರೆ.
ಅವರ ಸೇವಾ ಕೈಂಕರ್ಯ ಸಮಾಜದ ಎಲ್ಲರಿಗೂ ಸುದೀರ್ಘ ಕಾಲ ದಕ್ಕಲಿ, ಅವರ ಸೇವಾ ಕ್ಷೇತ್ರ ಮತ್ತಷ್ಟು ಹಿರಿಯದಾಗಲಿ ಎಂದು ಆಶಿಸುತ್ತಾ ಅಭಿನಂದನೆಗಳನ್ನು ಅರ್ಪಿಸುತ್ತಿದ್ದೇವೆ. ಧನ್ಯವಾದ ಧನ್ವಂತರಿ ಡಾಕ್ಟರ್ ಮಂಜುನಾಥ್ ಅಭಿನಂದನಾ ಸಮಿತಿ, ಮೈಸೂರು.
ಪರವಾಗಿ ಅಭಿನಂದನೆಯನ್ನ ಸಲ್ಲಿಸುವಂತಹ ಈ ಸಮಾರಂಭದಲ್ಲಿ ಉಪಸ್ಥಿತರಿರುವ ನಮ್ಮ ಈ ಭಾಗದ ಯತಿವರ್ಯರು, ನಮ್ಮ ಸಾಕ್ಷಿ ಪ್ರಜ್ಞೆಯಾಗಿರುವಂತಹ ಸುತ್ತೂರು ದೇಶಿಕೇಂದ್ರ ಮಹಾಸ್ವಾಮೀಜಿಯವರೇ, ಹಾಗೆ ಆದಿಚುಂಚನಗಿರಿ ಮಹಾಸಂಸ್ಥಾನದ ಯತಿವರ್ಯರು, ಇಡೀ ದೇಶದಲ್ಲೇ ಯತಿವರ್ಯರಲ್ಲೇ ಶೈಕ್ಷಣಿಕವಾಗಿ ಅತಿ ಹೆಚ್ಚು ಕ್ವಾಲಿಫಿಕೇಶನ್ ಅನ್ನು ಕೂಡ ಹೊಂದಿರುವಂತಹ ನಿರ್ಮಲಾನಂದನಾಥ ಸ್ವಾಮೀಜಿಯವರೇ, ಅಭಿನಂದನಾ ಮಾತುಗಳನ್ನಾಡಿದಂತಹ ನಾಡಿನ ಖ್ಯಾತ ಪತ್ರಕರ್ತರು, ಮೈಸೂರಿನವರು ಮತ್ತು ಮೈಸೂರಿನ ಬಗ್ಗೆ ಅಪಾರವಾದಂತಹ ಪ್ರೀತಿಯನ್ನು ಇಟ್ಕೊಂಡಿರುವ ಕೇಂದ್ರ ಬಿಂದು. ಇಷ್ಟು ಹೊತ್ತಿನಲ್ಲೂ ಇಷ್ಟು ಜನ ಈ ಕಲಾಮಂದಿರದಲ್ಲಿ ನೆರೆಯುವಂಥದ್ದು ದಸರಾದಲ್ಲಿ ಯಾವುದಾದ್ರು ಕಾರ್ಯಕ್ರಮ, ಮನೋರಂಜನಾ ಕಾರ್ಯಕ್ರಮ ಇದ್ರೆ ಮಾತ್ರ ಬರ್ತಾರೆ ಹೊರತು ಇನ್ಯಾವ ಕಾರ್ಯಕ್ರಮಗಳು ಇಷ್ಟೊತ್ತಿಗೆ ಇಷ್ಟು ಜನ ಬರುವುದಿಲ್ಲ. ಇವತ್ತು ಈ ಜನ ಬಂದಿದ್ದಾರೆ ಅಂತಂದ್ರೆ ಮೈಸೂರಿಗರು ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರುವಂತಹ ಮಂಜುನಾಥ್ ಸರ್ ಬಗ್ಗೆ ಎಂತಹ ಪ್ರೀತಿಯನ್ನ, ಗೌರವವನ್ನ ಇಟ್ಕೊಂಡಿದ್ದಾರೆ, ನಿಮಗೆ ಹೃದಯದಲ್ಲಿ ಎಂತ ಸ್ಥಾನವನ್ನು ಕೊಟ್ಟಿದ್ದಾರೆ ಅಂತ ಇದಕ್ಕೊಂದು ದ್ಯೋತಕವಾಗಿದೆ ಅಂತ ಡಾಕ್ಟರ್ ಮಂಜುನಾಥ್ ಸರ್ ಅವರೇ.